ಯಾರು ಅದಾರನೇ ಇವ? ಇಲ್ಲ, ಇಲ್ಲ. ಆ ಕಡೆನೂ ಇಲ್ಲ, ಇತ್ತಾಗೂ ಇಲ್ಲ. ಕಿಟಕಿಯಾಗ ಅಷ್ಟೇ, ಕಿಟಕಿಯಾಗ ಅಷ್ಟು ಬ್ಯಾಡ ತಡಿ. ಅಲ್ಲಿ ಒಳಗೆ ಯಾರು ಇದ್ಗಿದ್ರ ಇಲ್ಲೇ ಬಾಗಲ್ದಾಗ ಹಾಕಿ ಹೋಗ್ಬಿಡ್ತೇನೆ. ಅಯ್ಯ, ಯಾರೋ ಬಂದಂಗ ಆತಲ್ಲ ಬಾಗಿಲ್ದಾಗ. ಯಾರು ಕಾಣುವಲ್ರು. ಯಾಕೆ ಬಂದಂಗ ಆದಂಗ ಅನ್ನಿಸ್ತು, ಅದಕ್ಕೆ ಬಂದೇನ. ಯಾರು ಕಾಣವಲ್ರು. ಯಾರು ಬಂದಿದ್ರ ಏನು? ಇದೇನ ಇಲ್ಲಿ ಬಿದ್ದೈತಿ? ಕರೆಂಟ್ ಬಿಲ್ ಏನ್ರ ಕೊಟ್ಟು ಹೋದ್ರ ಏನ? ಕರೆಂಟ್ ಬಿಲ್ ಯಾರು ಯಾರ ಕೈಯಾಗ ಕೊಟ್ಟು ಹೋಗ್ಬೇಕಾ? ಹಂಗ ಹೋಗದು ಬಿಟ್ಟಾವಲ್ಲ ಇವ. ಕರೆಂಟ್ ಬಿಲ್ ಹಿಂಗ್ ಬರಂಗಿಲ್ಲಲ್ಲ, ಏನಾಗಿರ್ಬೇಕಿದು? ತಡಿ, ನೋಡೇ ಬಿಡೋಣ ಏನೈತೆ. ಕರೆಂಟ್ ಬಿಲ್ ಅಲ್ಲಿದೆ, ಏನ ಬರ್ದಾರ ಇದ್ರಾಗೆ? ಏನ, ತಡಿ ನೋಡೋಣ ಏನ್ ಬರ್ದಾರ. ಅಯ್ಯವ್ವ, ಲವ್ ಲೆಟ್ರು. ಅಯ್ಯವ್ವ, ಈಗ ಯಾರು ಬರ್ತಾರೆ ನನಗ? ಅಯ್ಯೋ ದೇವ್ರೇ, ನನ್ ಗಂಡ ಗೊತ್ತಾದ್ರೂ ನನ್ ಗತಿ ಅಷ್ಟ. ವಾ, ಮಗನ್ ಮದುವೆ ಆಗೈತಿ, ಸೊಸಿ ಬಂದಾಳ ಯವ್ವ. ಆ ಹಿಂದಿನ ಓಣಿ ನಿಂಗಪ್ಪನ ಬರ್ದಿರೋದು ಇದನ್ನ. ನಾ ಅಡ್ಡಾಡ ಮುಂದ ಹಗ್ಲಲ್ ಹಗ್ಲಲ್ ನನ್ನ ನೋಡನವ. ಇಲ್ಲಿ ಅಡ್ಡಾಡ ಮುಂದ ಅವ ಬಂದಾಗನು ಇಲ್ಲೆಲ್ಲರ ಅಡ್ಡಾಡಕತ್ತ ಅಂದ್ರ ಬರೇ ನೋಡ್ಕೊಂತಾನ ಅಡ್ಡಾಡ್ತಾನ. ನನಗೆ ಯಾಕ ಸಂಶಯ ಇತ್ತು, ಇಂಥ ಒಂದ್ ಕೆಲಸ ಮಾಡ್ತಾನ ಅಂತ ಅನ್ಕೊಂಡಿರ್ಲಿಲ್ಲ. ಭಾಡ್ಯಾ, ನಿನಗ ಐತಿಡಿಯಲ್ಲ ನಿನಗ. ಲವ್ ಲೆಟರ್ ಬರೆಯಷ್ಟು ನೀನ್ ಮುಂದುವರೆದು ಬಿಟ್ಟ್ಯಾ ನೀನು. ಮುದಿ ಭಾಡ್ಯಾ, ಮುದಿ ಭಾಡ್ಯಾ ಮಾಡ್ತಾನ ತಡಿ ನಿನಗ. ಕಲ್ಲಕ್ಕ ಸಿಕ್ಕತಿ, ಲವ್ ಲೆಟರ್ ತಗೊಂಡ್ಲು. ಇನ್ನ ಐತಿ ತಡಿ ಮಜಾ. ಇಲ್ಲೇ ನಿಂತ್ಕೊಂಡ್ರೆ ಕಾಣ್ತತಿ. ಅಲ್ಲಿ ಅನ್ನಪೂರ್ಣಕ್ಕನ ಮನೆಗೆ ಹೋಗಿ ಕುಂದಿರ್ತಾನೆ. ಅನ್ನಪೂರ್ಣಕ್ಕನ ಮನ್ಯಾಗ ಕುಂತ್ರೆ ಇಲ್ಲಿ ಇವೆಲ್ಲ ಕೇಳ್ತತಿ, ಆದ್ರೆ ನಾನ ಅಂತ ಗೊತ್ತಾಗಲ್ಲ. ಅಲ್ಲೇ ಹೋಗ್ಕಂತಡಿ. ಇದನ್ನ ಎತ್ತಾಗರ ಒಗದ್ ಬಿಡ್ತಾನೆ ಯವ್ವ. ಯಾಕೆ ಬೇಕ ನಮಗ್ ಸವಾಸ? ಏನ್ರ ಯಾಕೆ ಹಾಳಾಗಿ ಹೋಲಿ, ಸುಡಗಾಡ್ ಸುಂಟಿ ಕೊಂಬತ್ತ ಒಗದ್ ಬಿಡ್ತಾನೆ ಎತ್ತಾಗ ಎಲ್ಲಾರ. ಏ ಕುಸ್ಮಾ, ಕುಸ್ಮಾ, ಏ ತಾಯಿ ಕುಸ್ಮವ್ವ. ಆರಿ ಅತ್ತೀರ, ಬಂದೆ. ಹಿತ್ತಲ್ದಾಗ ಅರ್ಬಿ ಒಣ ಹಾಕಾಕತ್ತೀನಿ. ಬಂದೆ ಬಂದೆ. ಏ, ಒಂದ್ ಚರಿಗೆ ನೀರ್ ತಾರ ತಾಯಿ. ಯವ್ವ, ಗಂಟ್ಲನ ಒಣಗಿ ಹೋತೆ ಯವ್ವ ನಂದು. ತಲೆನ ತಿಮ್ಮಂದಂಗ ಆಗತೈತ್ ನೋಡು. ಎಲ್ಲಿ BP low ಆಗಿತ್ತ ಏನೋ ನನಗೆ. ತರ್ತೇನ್ರಿ ಅತ್ತಿಯರ, ಬಂದೆ. ನಮ್ಮ ಅತ್ತಿಯರು ಒಂದು ಕೆಲಸ ನೆಟ್ಟಗೆ ಮಾಡಕ್ ಬಿಡಂಗಿಲ್ಲ ನೋಡು. ಒಂದ್ ಕೆಲಸ ಮುಗಿದ್ರಾಗ ಇನ್ನೊಂದ್ ಕೆಲಸ ಏನ್ರ ಹೇಳಿ ರೆಡಿನ ಇಟ್ಬಿಟ್ಟಿರ್ತಾರ. ಇನ್ನು ಇಲ್ಲಿ ಮುಗಿತಿದ್ದಂಗನೆ ಇನ್ನೊಂದಲ್ಲಿ ರೆಡಿ ಮಾಡಿರ್ತಾರ. ಇದನ್ನಾರ ಪೂರ್ತಿ ಮಾಡಕ್ ಕೊಡಂಗಿಲ್ಲ. ಮೊದ್ಲು ಒಯ್ದು ನೀರು ಕೊಟ್ಟು ಬಂದ ಬಿಡ್ತಾನ ತಡ್ರಿಪ್ಪ, ಇಲ್ಲ ಅಂದ್ರೆ ಮತ್ತೆ ಒದರ್ತಾಳ ನಮ್ಮ ಅತ್ತಿ. ಯಪ್ಪ, ಹೋಗದ್ ಬನ್ನಿ ಯವ್ವ. ಅಯ್ಯವ್ವ, ಇದೇನು ತಗಲ್ ಬಿತ್ತ ಯವ್ವ ಎಲ್ಲರೂ ನನಗೆ. ಅಯ್ಯೋ, ಭಾಡೆ ಇಷ್ಟ ತಲೆ ಕೆಡಿಸ್ಕೊಂಡಿದ್ದಾನ ನೋಡು. ಹೌದು, ಬರ್ಸಿ ಬರ್ದದ್ರ ಹೆಂಗ್ ಬರ್ದದ್ದಾನ? ಬರ್ಸಿ ಗಿರ್ಸಿ ಯಾವ ಥರ ಕೈಲಿ. ಅವ್ವ, ಏನೈತೇನೋ ಇದೊಳೆ ನನ್ನ ತಲೆನೋವು ಜೋಡಾತ್ ಬಾ ಎಲ್ಲಾರ. ಈಟೊತ್ತಾತೇವ ಈಕಿಗೆ ಒಂದ್ಸರಿ ನೀರು ಕೇಳಿ ಗಂಟ್ಲ ಒಣಗಿ ಹೊಂಟತ್ ನಂದಿಲ್ಲಿ. ಏ, ನನ್ನ ಟೆನ್ಷನ್ ಈಕಿಗೆ ಏನು ಗೊತ್ತು? ಜಲ್ದಿ ಜಲ್ದಿ ತಂದು ಕೊಡಂಗಿಲ್ಲ ಬಿಡಂಗಿಲ್ಲ. ಏ ಕುಸುಮ, ತಂದಿರುತ್ತೀರ ಬಂದ ಬಿಟ್ಟೆ ನೋಡ್ರಿ, ತಗೋರಿ ನೀರು. ತಾರ ಯವ್ವ, ಗಂಟ್ಲು ಒಣಗಿ ಹೋಗಿತ್ತು ನಂದು. ಉಫ್. ಯಾಕ್ರಿ ಅತ್ತಿಯರ, ಯಾಕಷ್ಟು ಹೆದರಿ ಕಾಣಕತ್ತೀರಿ? ಮುಖ ಎಲ್ಲ ಬೆವರು ಬೆವರು ಆಗೈತಿ, ಯಾಕ್ರಿ ಹಂಗ್ಯಾಕಾಗಿರಿ? ಆರಾಮದಿರಿ ಇಲ್ಲ? ಏನಿಲ್ಲ ಏನಿಲ್ಲ, ಆರಾಮದ ನಾನು. ಒಂದೀಟ ಅಡ್ಡಕ್ಕನಿ, ನೀ ಹೋಗಿ, ನೀ ಏನ್ ಕೆಲಸ ಮಾಡ್ಕೊಳಕ್ತಿದ್ ನೋಡು, ಮಾಡ್ಕೊಂಡು ಮುಗ್ದಿತ್ರ ನೀನು ಒಂದೀಟ ಅಡ್ಡ ಹೋಗ್, ಏನಿಲ್ಲ ಹೋಗ್. ಆಯ್ತ್ರಿ, ಎಲ್ಲ ಆಗಿತ್ರಿ ಕೆಲಸ. ಅರ್ಬಿ ಒಣಗಾಕದಂತ ಮಾಡ ಇತ್ತು ಬಾಕಿ, ಅದ ಒಣಗಾಕ ಹಾಕತ್ತಿದ್ ನೋಡ್ರಿ ಅರ್ಬಿನ. ಅದು ಮುಗಿದ್ರ ಮುಗೀತ್ರಿ. ನಾನು ಒಂದಿಟ್ಟು ಅಡ್ಡಾಕನ್ರಿ, ಆಮೇಲೆ ಎದ್ದು ಸಂಜೆ ಮುಂದೆ ಚಾ ಮಾಡಿಕೊಡ್ತಾನೆ ಅಂತ್ರಿ. ಅಷ್ಟ್ರೊಳಗ ಏನ್ರ ಬೇಕಾತಂದ್ರಿ ಎಬ್ಸ್ರಿ. ಹ್ಞೂ, ಆತು ಹೋಗುವ ಹೋಗ್. ಐ, ಇದೇನು ಚೀಟಿ? ಈಗ ನಾ ಹೋಗ ಮುಂದಿದ್ದಿದ್ದಿಲ್ಲ, ಇಲ್ಲಿಂದ ನಾ ಹೋಗೀನಿ. ಏ, ಅರ್ಬಿನ ಚಕ್ಕ ಮಾಡಲಿಲ್ಲ, ಹಂಗ ಹಂಗ ಒಗದು ಹಾಕಿಬಿಟ್ಟೆ. ನನ್ನ ಜೋಬ್ ಏನು ನಮ್ಮ ಗಂಡನ ಚಕ್ಕ ಮಾಡಿಲ್ಲ, ನಮ್ಮ ಮಾವಾರ್ದೈತೆ ಏನು ಚೀಟಿ ನನ್ನ ಗಂಡಂದೈತೆ? ಅಯ್ಯೋ, ಆಫೀಸಿಂದ ಏನ್ರ ಚೀಟಿ ಅದು ಗೀತೆನವ ನನ್ನ ಗಂಡಂದು? ಈಗ ಒಣೆ ಹಾಕ ಮುಂದೆ ಏನಾರ ಅರ್ಬಿ ಜಾಡಿಸಿದ್ದಕ್ಕೆ ಬಿದ್ದಿದ್ದತೆ ಏನ ನೋಡೋಣ ತಡಿ. ಯವ್ವ, ಏನೈತಿ? ಅಯ್ಯೋ, ಹೊಡಸ್ಕೊಣ ಬಾಳೆ ಆತಿತ್ತು ನನ್ನ ಮತ್ತೆ. ಆ, ಅಯ್ಯೋ ದೇವ್ರಿ, ಇದೇನ ಯವ್ವ? ಲವ್ ಲೆಟ್ರ್ ನನಗ ಬಂದೈತೆ. ಹ್ಞೂ, ಮತ್ತೆ ಇಲ್ಲಿ ಯಾರು ಇಲ್ಲ, ನಾನು ಒಬ್ಬಾಕೆ ಇರೋದು. ಅದು ನಾನು ಆಗಲ್ಲಿ ಇಲ್ಲೇ ಇದ್ದೆ, ಇಲ್ಲೇ ಬಂದು ಈಗ ಬಂದು ಬಿದ್ದತೆ ಅಂತಂದ್ರೆ ಈಗ ಯಾರ ಒಗದು ಹೋಗ್ಯಾರ. ಅಯ್ಯೋ ಅಯ್ಯೋ, ಇದೆಲ್ಲ ರಮೇಶಂದ ಕೆಲಸ. ಮತ್ ಬಂದಾವ ಮದ್ವಿ ಮಾಡ್ಕ್ಯ ಅಂದ್ರ ಮಾಡ್ಕಿರ್ಲಿಲ್ಲ ಭಾಡ್ಯ. ನಮ್ಮ ಮನ್ಯಾಗ ಬೇಡ ಅಂದ್ರು ಅಂದ. ನಾ ಬೇರೆ ಕಡೆ ಮದ್ವೆ ಆಗತ್ಲ, ತಣ್ಣಗಿರಬೇಕಿಲ್ಲ ಈಗ. ನಾ ಬೇರೆ ಮದ್ವೆ ಆಗಿ ಬಂದನಿಲ್ಲ, ತಣ್ಣಗಿರ್ಬೇಕಿಲ್ಲ. ಮತ್ತೆ ಒಂದ್ ಚೀಟಿ ಹೋಗೋದು ಹೋಗ್ಯಾನ ಇವ. ಬಾಡ್ಯಾಗ ಇವನಿಗೆ ಕೆರ ಕೆರ ಹರಿದಂಗ ಹೊಡಿಬೇಕು ಇವನಿಗೆ. ಇದೇನಾರ ನಮ್ಮ ಅತ್ತಿ ಕೈಗೆ, ನನ್ನ ಗಂಡನ ಕೈಗೆ ಸಿಕ್ಕರೆ ನನ್ನ ಜೀವನ ಇಡಂಗಿಲ್ಲ, ನನ್ನ ಕೊಂದ ಹಾಕ್ತಾರ. ಬೇಡ ಬೇಡ, ಇದು ಯಾರ ಕೈಗೂ ಸಿಗದ ಬೇಡ. ಮತ್ತೆ ಎತ್ತಾಗರ ಒಗೆದು ಬಿಡ್ತಾನೆ. ಅದೇನಾರ ಯಾಕೆ ಆಗೋಲ್ದಕ್ಕ, ಯಾರ ಕಣ್ಣಿಗೆ ಕಾಣುವಂಗ ಎತ್ತಾಗರ ಒಗೆದು ಬಿಡ್ತಾನೆ ಅಂತ. ಹೋಗ್ಲತ್ತ, ಆ ಬರ್ಲಿ, ಬಂದಾಗ ನೋಡ್ಕೊಂತಾನೆ ಅಂತ ಭಾಡ್ಯಾನ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲಾರು ಹೆಂಗದೀರಿ? ಎಲ್ಲಾರು ಆರಾಮದೀರಿ ಅನ್ಕೊಂತೀನಿ. ವಿಡಿಯೋ ನೋಡಾಕತ್ತೀರಿಪ್ಪ, ನಂಗೆ ಭಾಳ ಖುಷಿ ಆಗಾಕತ್ತೈತಿ. ಹಂಗ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರ್ರಿ, ನನಗೆ ಇನ್ನೂ ಖುಷಿ ಆಕೈತಿ. ಅಂದಂಗ ಈ ವಿಡಿಯೋ ಮುಂದಿನ ಭಾಗ ಮುಂದಿನ ವಿಡಿಯೋದಾಗ ಬರ್ತೈತ್ರಿ, ನೋಡ್ರಿ. ಇದು ಪೂರಾ ಸಿಚುವೇಶನ್ ಹೆಂಗ್ ಆಕತಿ, ಏನ್ ಆಕತಿ, ಒಂದು ಒಳ್ಳೆ ಕಾಮಿಡಿ ಮಾಡ್ಬೇಕಂತ ಪ್ರಯತ್ನ ಪಟ್ಟೇವ್ರಿ. ಆದ್ರೆ ಈ ಪೂರ್ತಿ ಸಿಚುವೇಶನ್ ಒಂದೇ ವಿಡಿಯೋದಾಗ ನಾ ಕವರ್ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟೆ. ಆದ್ರೆ ವಿಡಿಯೋ ಭಾಳ ಲೆಂತಿ ಆಗಾಕತ್ತೈತ್ರಿ. ಹಂಗಾಗಿ ಕಟ್ ಮಾಡಿ ಇದ್ರ ಇನ್ನೂ ಮುಂದಿನ ಭಾಗನ ಮುಂದಿನ ವಿಡಿಯೋದಾಗ ಹಾಕ್ಬೇಕಂತ ಡಿಸೈಡ್ ಮಾಡಿ ಇಷ್ಟು ಮಾತ್ರ ಈಗ ಒಂದು ವಿಡಿಯೋದಾಗ ಹಾಕಾಕತ್ತೇನ್ರಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಮುಂದಿನ ವಿಡಿಯೋ ನೋಡ್ರಿ, ಪೂರಾ ಸಿಚುವೇಶನ್ ನೋಡಿ ನೀವು ಎಂಜಾಯ್ ಮಾಡ್ರಿ. ಬರನ್ರಿ, ನಮಸ್ಕಾರ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿಪ್ಪ.